ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. J. M. ಇಮಾಮ್ ಟ್ರಸ್ಟ್ ರಿಜಿಸ್ಟರ್ಡ್ ಜಗಳೂರು, J M. ಇಮಾಮ್ ಶಾಲೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ J M. ಇಮಾಮ್ ಸ್ಮಾರಕ 6ನೇ ವರ್ಷದ ರಾಜ್ಯ ಪ್ರಶಸ್ತಿ ಪ್ರದಾನ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಹಾಜಿ ಜೆ.ಕೆ. ಹುಸೇನ್ಮಿಯಾ ಸಾಬ್, ಗೌರವಾಧ್ಯಕ್ಷರು, J M. ಇಮಾಮ್ ಟ್ರಸ್ಟ್ ಜಗಳೂರು ಇವರುಗಳ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಡಾಕ್ಟರ್ ಬಂಜಿಗೆರೆ ಜಯಪ್ರಕಾಶ್, ಸಂಸ್ಕೃತಿ ಚಿಂತಕರು ಹಾಗೂ ಜನಪರ ಹೋರಾಟಗಾರರು ಇವರುಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಪ್ರಶಸ್ತಿ ಪುರಸ್ಕೃತರಾದ ಅಕ್ಷರ ಸಂತ ಮಾನ್ಯ ಶ್ರೀ ಹರೇಕಳ ಅಜ್ಜಬ್ಬ, ಕಿತ್ತಳೆ ಹಣ್ಣು ಮಾರಾಟಗಾರರು ಹಾಗೂ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು. ಮುಖ್ಯ ಅತಿಥಿಗಳು ಶ್ರೀ ಆಲಮೂರ್ತಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ, ಜಗಳೂರು. ಶ್ರೀ ಎಸ್.ಎಚ್. ಮಸ್ತಾನ್ ಸಾಬ್, ಅಧ್ಯಕ್ಷರು, ಜೆ ಇಮಾಮ್ ಟ್ರಸ್ಟ್ ಜಗಳೂರು. ಹಾಜಿ ಜೆ.ಬಿ. ಖಲೀಲ್ ಸಾಬ್, ಕಾರ್ಯದರ್ಶಿಗಳು, ಜೆ ಇಮಾಮ್ ಟ್ರಸ್ಟ್ ಜಗಳೂರು. ಶ್ರೀ ಜೆ.ಕೆ. ಮೊಹಮ್ಮದ್ ಶರೀಫ್, ಖಜಾಂಚಿಗಳು, ಜೆ.ಎಂ. ಇಮಾಮ್ ಟ್ರಸ್ಟ್ ಜಗಳೂರು. ಈ ಸಂದರ್ಭದಲ್ಲಿ 2023-24ನೇ ಸಾಲಿನ ಎಸ್ಎಸ್ಎಲ್ಸಿಯಲ್ಲಿ 95%ಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜೆ ಇಮಾಮ್ ಶಾಲೆ ಪ್ರಶಸ್ತಿ ಸಲಹಾ ಸಮಿತಿ ಸದಸ್ಯರುಗಳಾದ ಎನ್.ಡಿ. ಯರಿಸ್ವಾಮಿ, ಸಲಹಾ ಸಮಿತಿ ಅಧ್ಯಕ್ಷರು, ಸಾಹಿತಿಗಳು ಹಾಗೂ ನಿವೃತ್ತ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಡಿಸಿ ಮಲ್ಲಿಕಾರ್ಜುನ್, ನಿವೃತ್ತ ಕನ್ನಡ ಉಪನ್ಯಾಸಕರು, ಜಗಳೂರು. ಎಸ್ ಹಾಲಪ್ಪ, ನಿವೃತ್ತ ಮುಖ್ಯೋಪಾಧ್ಯಾಯರು, ದಾವಣಗೆರೆ. ಬಸವೇಶ ಸಿಎಂ ಹೊಳೆ, ಆಧುನಿಕ ವಚನಕಾರರು, ನಿವೃತ್ತ ಬ್ಯಾಂಕ್ ವ್ಯವಸ್ಥಾಪಕರು. ಜೆ ಯಾದವ್ ರೆಡ್ಡಿ, ನಿವೃತ್ತ ಪ್ರಾಚಾರ್ಯರು, ಚಿತ್ರದುರ್ಗ. ಡಾಕ್ಟರ್ ದಾದಾಪೀರ್ ನವಿಲ್ಹಾಳ್, ನಿವೃತ್ತ ಪ್ರಾಧ್ಯಾಪಕರು, ದಾವಣಗೆರೆ. ಬಿ.ಎ. ರಾಜಪ್ಪ, ಜಾನಪದ ಸಂಶೋಧಕರು, ನಿಬ್ಗೂರ್. ಜೆ.ಆರ್. ಶಂಕರ್, ಮುಖ್ಯೋಪಾಧ್ಯಾಯರು, ಜೆ ಮೆಮಂ ಸ್ಮಾರಕ ಪ್ರೌಢಶಾಲೆ, ಜಗಳೂರು. ಕೆ ಸುಜಾತಮ್ಮ, ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷರು, ಜಗಳೂರು. ಬಿ.ಟಿ. ನಾಗರಾಜ್, ಮೇಲ್ವಿಚಾರಕರು, ಜೆ ಎಂ ಸ್ಮಾರಕ ಶಾಲೆ, ಜಗಳೂರು. ಶ್ರೀಮತಿ ಎಂ ಶಿಲ್ಪಾ, ಶಿಕ್ಷಕಿ, ಜೆ ಎಂ ಸ್ಮಾರಕ ಶಾಲೆ, ಜಗಳೂರು. ಜೆ.ಎಂ. ಇಮಾಮ್ ಟ್ರಸ್ಟ್ನ ಪದಾಧಿಕಾರಿಗಳಾದ ಹಾಜಿ ಜೆ.ಕೆ. ಹುಸೇನ್ಮಿಯಾ ಸಾಬ್, ಗೌರವಾಧ್ಯಕ್ಷರು, ಎಸ್.ಎಚ್. ಮಸ್ತಾನ್ ಸಾಬ್, ಅಧ್ಯಕ್ಷರು, ಹಾಜಿಮಾ ನೂರ್ ಫಾತಿಮಾ ಬೇಗಂ, ಉಪಾಧ್ಯಕ್ಷರು, ಹಾಜಿ ಜೆ.ಬಿ. ಖಲೀಲ್ ಸಾಬ್, ಕಾರ್ಯದರ್ಶಿಗಳು, ಜೆ.ಕೆ. ಮೊಹಮ್ಮದ್ ಶರೀಫ್, ಖಜಾಂಚಿ, ಜೆ.ಕೆ. ಮೊಹಮ್ಮದ್ ಹುಸೇನ್, ಆಡಳಿತಾಧಿಕಾರಿಗಳು, ಶ್ರೀಮತಿ ಫರೀದಾ ಬೇಗಂ, ಸದಸ್ಯರು, ಹಾಜಿಮಾ ಬಿ ಮುಮ್ತಾಜ್, ಸದಸ್ಯರು, ಜೆ.ಕೆ. ಆಸಿಫ್, ಸದಸ್ಯರು, ಜೆ.ಎಂ. ಅಫ್ತಾಬ್ ಹುಸೇನ್, ಸದಸ್ಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪೋಷಕರು ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು.
ಅವರು ಬಹಳ ದೀರ್ಘವಾಗಿ ನನ್ನ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಎಲ್ಲ ಏನೇ ಇದ್ದಾಗಲೂ ಕೂಡ ಅವರು J. M. ಇಮಾಂ ಸಾಹೇಬರ ಸ್ಮಾರಕವಾಗಿ ಹಾಜಬ್ಬ ಅವರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ, ನೀವು ಆ ಕಾರ್ಯಕ್ರಮದ ಅತಿಥಿಯಾಗಿ ಆಗಮಿಸಬೇಕು ಜಗಳೂರಿಗೆ ಅಂತ ಹೇಳಿದಾಗ ನನಗೆ ಬಹಳ ಸಂತಸ ಮತ್ತು ಅಚ್ಚರಿಯಾಯಿತು. ಜಗಳೂರಿನಂತಹ ಒಂದು ಕಡೆಯಲ್ಲಿ ಹಾಜಬ್ಬ ಅವರಿಗೆ ಪ್ರಶಸ್ತಿಯನ್ನು ಕೊಡಬೇಕು ಅಂತ ತೀರ್ಮಾನ ಮಾಡುವಂತಹ ಸುಸಂಸ್ಕೃತವಾಗಿರುವ, ಸಮಾಜ ಸೇವೆಗೆ ಬದ್ಧರಾಗಿರುವಂತಹ ಮನಸ್ಥಿತಿಯನ್ನು ಒಂದು ಶಾಲೆಯ ಆಡಳಿತ ಮಂಡಳಿ ಹೊಂದಿದೆ ಅನ್ನುವುದು ಒಂದು. ಎರಡನೇದು, ಇಮಾಮ್ ಸಾಹೇಬರ ಹೆಸರನ್ನು ಈ ರೀತಿಯಾಗಿ ಶಾಶ್ವತಗೊಳಿಸುವಂತಹ ಕೆಲಸವನ್ನ ಮಾಡೋದಕ್ಕೆ ನಮ್ಮ ಹಲವು ಸ್ನೇಹಿತರು ಕೂಡ ಆ ಸಲಹಾ ಸಮಿತಿಯಲ್ಲಿ ಇದ್ದು ಇದನ್ನು ಮುನ್ನಡೆಸ್ತಾ ಇದ್ದಾರೆ ಅನ್ನುವ ಒಂದು ಏನು ಹೆಮ್ಮೆಯ ಭಾವನೆ. ಮತ್ತೊಂದು, ಇಮಾಮ್ ಸಾಹೇಬರ ಬಗ್ಗೆ ನಾನು ಕೇಳಿದ್ದು ವಿದ್ಯಾರ್ಥಿಯಾಗಿದ್ದಾಗಲೇ. 1982-83ರಲ್ಲಿ ನಾವೆಲ್ಲ ಮಹಾರಾಜಸ್ ಕಾಲೇಜ್ ವಿದ್ಯಾರ್ಥಿಗಳಾಗಿದ್ದಾಗ, ಆಗ ಬಹಳ ಪ್ರಸಿದ್ಧವಾಗಿದ್ದ ಲಂಕೇಶ್ ಪತ್ರಿಕೆಯಲ್ಲಿ ಇಮಾಮ್ ಸಾಹೇಬರ ಸಾಧನೆಗಳು ಮತ್ತು ಅವರ